ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ಸುಮಾರು ನಾಲ್ಕು ನಲವತ್ತೈದು ಸಮಯದಲ್ಲಿ ಒಬ್ಬರು ರಘು ಅನ್ನೋರಿಗೆ ಬೈಕಲ್ಲಿ ಹೋಗಬೇಕಾದ್ರೆ ಯಾರೋ ಕಿಡಿಗೇಡಿಗಳು ಕಣ್ಣಿಗೆ ಖಾರದ ಪುಡಿ ಎರಚಿ ಇಪ್ಪತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರ ನಗದು ನಗದು ಮತ್ತು ಓಕೆ ದಿನಾಂಕ ಹನ್ನೆರಡು ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ಸುಮಾರು ನಾಲ್ಕು ಗಂಟೆ ನಲವತ್ತೈದು ನಿಮಿಷದಲ್ಲಿ ರಘು ಅನ್ನೋರಿಗೆ ಯಾರೋ ಇಬ್ಬರು ದ್ವಿಚಕ್ರ ವಾಹನದಲ್ಲಿ ಬಂದು ನಗದು ಇಪ್ಪತ್ತೆರಡು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಮತ್ತು ಬಂಗಾರ ಮುನ್ನೂರ ಹದಿನೆಂಟು ಗ್ರಾಮ್ನಷ್ಟು ಕಣ್ಣಿಗೆ ಖಾರದ ಪುಡಿ ಎರಚಿ ತೆಗ್ ಕಿತ್ಕೊಂಡು ಹೋಗಿರ್ತಾರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಬರುತ್ತೆ. ಇದಕ್ಕೆ ಸಂಬಂಧಿಸಿದಂತೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ crime number one eighty three oblique twenty four under section three ten three ten sub clause two B N S ಅಂದರೆ ಡಕಾಯಿಟಿ ಕೇಸ್ ಒಂದು ರಿಜಿಸ್ಟರ್ ಆಗಿರುತ್ತೆ. ಇದಕ್ಕೆ ಸಂಬಂಧಂತೆ ಒಂದು ತಂಡವನ್ನು ರಚಿಸಲಾಗಿತ್ತು. ಡಿ ಎಸ್ ಪಿ ನಂದರೆಡ್ಡಿ ಹಾಗೂ ಸಿ ಪಿ I Sindoor ರವರನ್ನು ಒಳಗೊಂಡಂತೆ ತಂಡವನ್ನು ರಚಿಸಲಾಗಿತ್ತು. ದಿನಾಂಕ ಇಪ್ಪತ್ತ ಒಂಬತ್ತು ಇಪ್ಪತ್ತೊಂದು ಒಂಬತ್ತನೇ ತಾರೀಕೊಂದು ಬೆಳಗ್ಗೆ ಸಂಜೆ ಐದು ಗಂಟೆಗೆ ಸಾರಿ ಬೆಳಗ್ಗೆ ಐದು ಗಂಟೆಗೆ ಗಂಗಪ್ಪ ಬಿನ್ ಸರ್ಕಲ್ ಹತ್ರ ಆರೋಪಿ ಆರಿಫ್ ಅನ್ನೋರನ್ನ ವಶಕ್ಕೆ ಪಡೆದುಕೊಂಡಿರ್ತಾರೆ. ವಶಕ್ಕೆ ಪಡೆದುಕೊಂಡು ಕೂಲಂಕಷವಾಗಿ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ಇದರಲ್ಲಿ ಆರೋಪಿಯಾದ ತೌಸಿಫ್, ಜಾವೀದ್, ಪೀರ್, ದಾದಾ, ಮುಸ್ತಾಕ್ ರವರು ಹಾಗೂ ಮೆಹಬೂಬ್ ಪಾಷಾ ರವರು ಈ ಕೃತ್ಯಕ್ಕೆ ಭಾಗಿಯಾಗಿರ್ತಾರೆ ಅಂತ ತಿಳಿದು ಬಂದಿರುತ್ತೆ. ಇದರಲ್ಲಿ ಮೆಹಬೂಬ್ ಪಾಷಾರವರು ಹೆಡ್ ಕಾನ್ಸ್ಟೇಬಲ್ ಇರ್ತಾರೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ. ಇವರನ್ನು ಸಹ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈಗ ದಸ್ತಗಿರಿ ಮಾಡ್ತೀವಿ ಮತ್ತು ಇವರು ಹೆಡ್ ಕಾನ್ಸ್ಟೇಬಲ್ ಇರೋದ್ರಿಂದ ಸಸ್ಪೆನ್ಷನ್ ಸಹ ಮಾಡ್ತೀವಿ. ಹದಿನೈದು ಲಕ್ಷ ತೊಂಬತ್ತೊಂದು ಸಾವಿರಷ್ಟು ನಗದು, ಬಂಗಾರ ನೂರ ಹದಿನಾರು ಗ್ರಾಮ್ ಬಂಗಾರ ರಿಕವರಿ ಆಗಿದೆ. ಈಗ ಆರಿಫ್ ಮತ್ತು ಹೆಡ್ ಕಾನ್ಸ್ಟೇಬಲ್ ಮೆಹಬೂಬ್ ಪಾಷಾ ಅವರು ಭಾಳ ವರ್ಷದಿಂದ ಸ್ನೇಹಿತರಾಗಿರ್ತಾರೆ. ಅವರು ಸ್ನೇಹಿತರಾಗಿದ್ದಾಗ ಬೆಳಗ್ಗೆ ಅವತ್ತು ಒಂದು ಬಂದೋಬಸ್ತಲ್ಲಿ ಇರ್ತಾರೆ, ಜೊತೆಲೇ ಇರ್ತಾರೆ. ಮೆ ಆರಿಫ್ ಅನ್ನೋರು head home guards, previously home guards ಇರ್ತಾರೆ. ಅವರು ಟರ್ಮಿನೇಟ್ ಆಗಿರ್ತಾರೆ. ಹೋಮ್ ಗಾರ್ಡ್ಸು ಯಾವ ಕಾರಣಕ್ಕೆ ಟರ್ಮಿನೇಟ್ ಆಗಿದ್ದಾರೆ ಇನ್ನು ಎನ್ಕ್ವೈರಿಲಿ ಗೊತ್ತಾಗಬೇಕಾಗುತ್ತೆ. ಜೊತೇಲಿ ಇದ್ದಾಗ ಅವರಿಗೆ ಒಂದು ಕಾಲ್ ಬರುತ್ತೆ, ಲಾಲು ಅಂದ್ಬಿಟ್ಟು ಆಸಿಫ್ ಆರಿಫ್ ಅವರ ರಿಲೇಟಿವ್ ಅವನು ಈ ಥರ ಬ್ಯಾಗ್ ಕಿತ್ಕೊಂಡು ಬಂದಿದ್ದೀವಿ ಅಂತಾಗಿ ಅವರು ವಿಚಾರ ತಿಳಿಸ್ತಾರೆ. ಆಗ ವಿಚಾರ ತಿಳಿಸಿದಾಗ ಮೆಹಬೂಬ್ ಪಾಷಾ ಅವರು ಸಹ ಆರಿಫ್ ಜೊತೆಲೇ ಇರ್ತಾರೆ. ಆದರೆ ಅವರು ಇಲಾಖೆಯಲ್ಲಿ ಯಾವುದೇ ಅಧಿಕಾರಿಗಾಗಲಿ ಯಾರಿಗೇ ಆಗಲಿ ಈ ಮಾಹಿತಿ ಶೇರ್ ಮಾಡಲ್ಲ. ಅದ್ರ ಬದಲಾಗಿ ಅವರೇ ಒಂದು ಬೈಕ್ ಕೊಟ್ಟು ಕಳಿಸ್ತಾರೆ ಮೆಹಬೂಬ್ ಪಾಷಾ ಅವರು. ಬೈಕ್ ಕೊಟ್ಟು ಕಳಿಸಾದ್ಮೇಲೆ ಹೈವೇಯಲ್ಲಿ ಇವರು ಕಳ್ಳತನ ಮಾಡಿರೋಂಥ ಮಾಲ್ನ ಹೈವೇಲಿ ಇಟ್ಕೊಂಡಿರ್ತಾರೆ. ಅದನ್ನು ಹೋಗಿ ಆರಿಫ್ ಇಸ್ಕೊಂಡು ಬರ್ತಾನೆ ಮೆಹಬೂಬ್ ಪಾಷಾ ಅವ್ರ ಬೈಕಲ್ಲಿ. ತೊಗೊಂಡು ನಂತರ ಇವರು ಹಂಚ್ಕೊಳ್ತಾರೆ. ಮೆಹಬೂಬ್ ಪಾಷಾ ಅವ್ರಿಗೆ ನೈನ್ ಲ್ಯಾಕ್ಸ್ ಅಷ್ಟು ಕೊಟ್ಟಿದ್ರು ಅಂತ ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ತೀವಿ. ನೈನ್ ಲ್ಯಾಕ್ ರಿಕವರಿ ಆಗಿಲ್ಲ, six lakh ninety thousand recovery ಆಗಿದೆ. ಉಳಿದ ಅಮೌಂಟು ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಲಾ ಲಾ ಎಲ್ರಿಗೂ ಒಂದೇ, ಏನು ಪೊಲೀಸವರಾದರೆ ಡಿಫ್ರೆಂಟ್ ಇಲ್ಲ ಅಥವಾ ಸಾರ್ವಜನಿಕರಾದರೆ ಡಿಫ್ರೆಂಟ್ ಇಲ್ಲ, ಬೇ ಯಾರೇ ಆದರೂ ಇದು ವರ್ತಲ್ಲ. ಕಾನೂನು ಇದೆಯಾ, ಕಾನೂನು ಎಲ್ಲರೂ ಪಾಲಿಸಬೇಕು. ಇದೇ ಒಂದು ಸಂದೇಶ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಇನ್ನೂ ಚರ್ಚೆ ಮಾಡ್ತಾ ಹೋದರೆ ಅದಕ್ಕೆ ಮೀನಿಂಗ್ ಇಲ್ಲ. ಈ ಥರ ಯಾವುದೇ ಒಂದು ಪ್ರಕರಣದಲ್ಲಿ ಅಥವಾ ಆರೋಪಿಗಳ ಜೊತೆ ಕೈ ಜೋಡಿಸಿದ್ರೆ ಅವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ. ಇದು ಒಂದು ಎಕ್ಸಾಂಪಲ್. ಇದನ್ನು ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತೇನೆ ಈ ಸಂದೇಶ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.